So hello guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Sashreek shivakumar ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಟಾಪಿಕ್ ಏನಂದ್ರೆ, ನಾನು ನಿಮ್ಗೆ ಒಂದು ಸ್ಪೆಷಲ್ ಪ್ರಾಡಕ್ಟ್ ತರಿಸಿದೀನಿ ಅನ್ಬಾಕ್ಸ್ ಮಾಡಕ್ಕೆ. ಅದಕ್ಕಿಂತ ಮುಂಚೆ ಹಿಂದೆ ಏನ್ ಬ್ಯಾಕ್ ಗ್ರೌಂಡ್ ನೋಡ್ತಿದ್ದೀರಾ ನೀವು? ಸೊ ಆಬ್ವಿಯಸ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ. ಸೊ ನನ್ನ ಚಾನೆಲ್ ಹೆಸರು Sashreek shivakumar ಅಂತ. ಸೊ ನಮ್ಗೆ 106 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತೆ ನಾನು ಈ ಇಯರ್ 200 ವಿಡಿಯೋಸ್ ಮಾಡ್ತೀನಿ, ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ಯಾರ್ಯಾರು ಹೊಸ ಒಬ್ರು ನೋಡ್ತಿದ್ದೀರಾ ಈ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಇವಾಗ ನಮ್ಮ ಪ್ರಾಡಕ್ಟ್ ನ ಅನ್ಬಾಕ್ಸ್ ಮಾಡೋಣ. ಸೊ ಓಕೆ, ಸೊ ಗೈಸ್, ಆಕ್ಚುಲಿ ನೋಡಿ, ನನ್ನ ಹೊಸ ಮೈಕ್ ನಾನು ರಿವ್ಯೂ ಮಾಡಿದ್ದೆ 100 ಸಬ್ಸ್ಕ್ರೈಬರ್ ಸ್ಪೆಷಲ್ ಅಂತ. ಸೊ ಇನ್ನೊಂದು ಕ್ಲೂ ಕೊಡ್ತೀನಿ ನಿಮ್ಗೆ, ಇನ್ನೊಂದು ಕಮೆಂಟಲ್ಲಿ ಮಾಡಿ. ಏನು ಅಂತ ಅಂದ್ರೆ ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ವಿಡಿಯೋ ಅಲ್ಲಿ ಏನು ಅಂತ. ಸೊ ಹೋಗಿ ನೋಡಿ, ಕಮೆಂಟ್ ಅಲ್ಲಿ ತಿಳಿಸಿ ಗೈಸ್, ಯಾರು ಚೀಟಿಂಗ್ ಮಾಡ್ಬೇಡಿ. ಓಕೆ, ಬನ್ನಿ ಅನ್ಬಾಕ್ಸ್ ಮಾಡೋಣ. ಇದೊಂದು ಚೂರಿದೆ. ಓಕೆ, ಏನ್ ಅಂದ್ರೆ ಪ್ಯಾಕಿಂಗು ನೋಡ್ತಾ ಇದ್ದೀರಲ್ಲ, ನನ್ನ ಚಾಕು ಹಿಂಗಿದೆ ಅಂತ. ಓಕೆ ಗೈಸ್, ಫೈನಲಿ ಬಂತು ನೋಡಿ ನಮ್ಮ ಪ್ರಾಡಕ್ಟ್ ಗೈಸ್. ನೋಡಿ ಗೈಸ್, ಅಮೆಝಾನ್ ಪ್ಯಾಕಿಂಗ್ ಏನಿದೆ. ಸೊ ಗೈಸ್, ನೀವೆಲ್ಲ ಕಮೆಂಟ್ ಮಾಡಿದ್ದೀರಲ್ಲ ಆನ್ಸರ್ನ. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ, ಬನ್ನಿ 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 ಬನ್ನಿ. ಇವಾಗಲೇ ತೋರಿಸ್ಬಿಡ್ತೀನಿ ನಾನು ಪ್ರಾಡಕ್ಟ್ನ. ಇದನ್ನ ಸೈಡಲ್ಲಿ ಇಟ್ಟಿರ್ತೀನಿ. ಇವಾಗ ಪ್ರಾಡಕ್ಟ್ ತೋರಿಸ್ತೀನಿ ನೋಡಿ ಗೈಸ್. ಇದು ಬಂದ್ಬಿಟ್ಟು DIGITEK ಅವ್ರದ್ದು DTR 550 LW guys. So ಬನ್ನಿ, ಇದ್ರ ಬಗ್ಗೆ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಜೊತೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಗೈಸ್, ನೀವು ನೋಡ್ತಿದ್ದೀರಾ ನನ್ನ ಮುಂದೆ ಇದೆ ನಮ್ಮ ಟ್ರೈಪಾಡ್. ಸೊ ಇನ್ಮೇಲೆ ನಮ್ಮ ವಿಡಿಯೋಸ್ ಎಲ್ಲ ಶೇಕ್ ಆಗಲ್ಲ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಸೊ ಯಾಕೆ ಅಂದ್ರೆ ನಾವು ಟ್ರೈಪಾಡ್ ಇಂದ ಮಾಡ್ತಿದೀವಿ. ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು DIGITEK ಅವ್ರದ್ದು DTR 550 LW ಅಂತ. ಸೊ ಇದು ಫೈವ್ ನೋಡಿ, ಇಲ್ಲಿ ಫೀಚರ್ಸ್ ಕೊಟ್ಟಿದ್ದಾರೆ ನಿಮ್ಗೆ. ನೋಡಿ ಇಲ್ಲಿ ಫುಲ್ಲು ನಿಮ್ಗೆ ಫೀಚರ್ಸ್. ಸೊ ನಿಮ್ಗೆ ಫೋನ್ ಇಡ್ಬೋದು, ಟ್ರೈಪಾಡ್ ಇಡ್ಬೋದು, ಅಂದ್ರೆ ಲೈಕ್ ಸಾರಿ ಕ್ಯಾಮ್ರಾ ಇಡ್ಬೋದು, ಗೋಪ್ರೋ ಇಡ್ಬೋದು. ಸೊ ಏನ್ ಬೇಕು ನಿಮ್ಗೆಲ್ಲ ಇಡ್ಬೋದು. ಮತ್ತೆ ಇದ್ರ ಸ್ಪೆಷಾಲಿಟಿ ಏನು ಅಂದ್ರೆ ಜಾರಲ್ಲ ಗೈಸ್, ಯಾಕಂದ್ರೆ ಇದ್ರಲ್ಲಿ ನಿಮ್ಗೆ ರಬ್ಬರ್ ಕೊಡ್ತಾರೆ. ಸೊ ಕೆಳಗಡೆ ನೀವು ಸ್ಟ್ಯಾಂಡ್ ಇಡ್ಬೇಕಾದ್ರೆ, ಸೊ ನಂದು ರಿಂಗ್ ಲೈಟ್ ಕೆಳಗಡೆ ಇರ್ಲಿಲ್ಲ.
ಸೊ ಇದ್ರಲ್ಲಿದೆ ಗೈಸ್. ಸೊ ನೋಡ್ತಾ ಇರ್ಬೋದು ನೀವು, ಇದ್ರಲ್ಲೂ ಇಲ್ಲೂ ಫಂಕ್ಷನ್ಸ್ ಕೊಟ್ಟಿದ್ದಾರೆ ನಿಮ್ಗೆ, ಸ್ಪೆಸಿಫಿಕೇಶನ್ಸ್ ನೋಡ್ತಾ ಇರ್ಬೋದು ನೀವು. ಮತ್ತೆ ನಿಮ್ಗೆ ಈ ಕಡೆ ಟ್ರೈಪಾಡ್ದು ಇಮೇಜ್ ತೋರಿಸಿದ್ದಾರೆ ನಿಮ್ಗೆ, ಡಿಸ್ಪ್ಲೇ ಮಾಡಿದ್ದಾರೆ ಫಸ್ಟಿಗೆ. ಸೊ ಒಂದು ಸೂಪರ್ ಆಗಿರುವಂತ ವಿಷಯನ ಹೇಳ್ಬೋದು, DIGITEK ಅವ್ರು ಮಾತ್ರ ಸಖತ್ತಾಗಿ ಮಾಡ್ತಿದ್ದಾರೆ. ಸೊ ಮೈಕ್ ಆಗ್ಲಿ, ರಿಂಗ್ ಲೈಟ್ ಆಗ್ಲಿ ಎಲ್ಲ. ಸೊ ಇವಾಗ ನನ್ನ ಮುಖದ ಮೇಲೆ ಫೋಕಸ್ ಬರ್ತದೆ. ಸೊ ಅದು ಬಂದ್ಬಿಟ್ಟು ರಿಂಗ್ ಲೈಟ್. ನಿಮ್ಗೆ ಸ್ಪೆಸಿಫಿಕೇಶನ್ಸ್ ಎಲ್ಲ ಓದಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಫಸ್ಟ್ ನಾನು ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡ್ತೀನಿ. ಇದರಲ್ಲಿ ನಿಮ್ಗೆ ಮ್ಯಾಕ್ಸಿಮಮ್ ಒಂದು ಫೋನ್ ಆಗ್ಲಿ, ಟ್ರೈಪಾಡ್ ಆಗ್ಲಿ, ಗೋಪ್ರೋ ಆಗ್ಲಿ, ಸೊ ನಿಮ್ಗೆ ಒಂದ್ ವೇಟ್ ಎಷ್ಟು ಇಡಬೇಕು ಅಂದ್ರೆ 5 kg ಅಷ್ಟೇ ಇಡಕ್ಕಾಗೋದು ಗೈಸ್. ಮತ್ತೆ ನಿಮ್ಗೆ ಮ್ಯಾಕ್ಸಿಮಮ್ ಹೈಟ್ ಇದ್ರದ್ದು 5.57 ಫೀಟ್ ಬರುತ್ತೆ, ಅಂದ್ರೆ is equals to 1700 millimeters guys. So ಅಷ್ಟು ಇದೊಂದು ಟ್ರೈಪಾಡ್ ಉದ್ದ ಹೋಗುತ್ತೆ. ಸೊ ಅವಾಗ ನಿಮ್ ಯಾರ್ಯಾರು ಫೋಟೋಗ್ರಫಿ ಅಥವಾ ಕ್ರಿಯೇಟರ್ಸ್ ಅಥವಾ ಯೂಟ್ಯೂಬರ್ಸ್ ಇದ್ದೀರಾ ಅವ್ರಿಗೆಲ್ಲ ಇದೊಂದು ಯೂಸ್ಫುಲ್ ಆಗಿರುವಂತ ಪ್ರಾಡಕ್ಟ್. ಮತ್ತೆ ನಿಮ್ಗೆ ಇದು ಫೋಲ್ಡೆಡ್ ಅಡ್ಜಸ್ಟ್ ಬಂದ್ಬಿಟ್ಟು 615 ಮೀಟರ್ ಇದೆ ಗೈಸ್. ಅಂದ್ರೆ ಇದು ಫೋಲ್ಡ್ ಆಗ್ತಾ ನಿಮ್ಗೆ ಅಂದ್ರೆ ಲೈಕ್ ಇವಾಗ ನೀವು ನೋಡ್ಬೋದು ಅನ್ಬಾಕ್ಸಿಂಗ್ ಎಲ್ಲ ಬಂತು. ಸೊ ಅದೆಲ್ಲ ಮೇಲ್ಗಡೆ ನಿಮ್ಗೆ 15 ಮೀಟರ್ ತನಕ ಬರುತ್ತೆ ಗೈಸ್. ಸೊ ಅದೊಂದು ಸೂಪರ್ ಆಗಿರುವಂತ ವಿಷಯ ಅಂತಾನೆ ಅನ್ಬೋದು. ಯಾಕೆ ಅಂದ್ರೆ DIGITEK ಅವರು ಒಬ್ಬ ಕ್ರಿಯೇಟರ್ಗೆ, ಯೂಟ್ಯೂಬರ್ಗೆ ಆಗುವಷ್ಟು ಸ್ಪೆಸಿಫಿಕೇಶನ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ನಾನು ರೇಟಿಂಗ್ಸ್ ಕೊಡೋದು ನಾನು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ. ರೇಟಿಂಗ್ಸ್, ಇದ್ರದ್ದು ಸ್ಪೆಸಿಫಿಕೇಶನ್ಸ್, ಫೀಚರ್ಸ್ ಎಲ್ಲ ಓಕೆನಾ, ನೀವು ತಗೊಬೋದಾ ಬೇಡವಾ ಅಂತ, ಈ ಪ್ರೈಸ್ ರೇಂಜ್ ಅಲ್ಲಿ ನೀವು ತಗೊಬೋದಾ ಇಲ್ವಾ ಅಂತಾನು ಹೇಳ್ತೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಪೆಸಿಫಿಕೇಶನ್ಸ್ ಅಲ್ಲಿ ಸೊ ಮ್ಯಾಕ್ಸಿಮಮ್ ಟ್ಯೂಬ್ ಡಯಾಮೀಟರ್ ಅಂದ್ರೆ, ಸೊ ಇವಾಗ ನಿಮ್ಗೆ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಎಷ್ಟು ಅಂದ್ರೆ ಲೈಕ್ ಎಷ್ಟು ಮಿಲಿಮೀಟರ್ ಬರುತ್ತೆ ಅಂತ. ಸೊ ನಿಮ್ಗೆ ಕ್ಯಾಮ್ರಾ ಆಗ್ಲಿ ಯಾವ್ದಾರು ಆಗ್ಲಿ, ಸೊ ನಿಮ್ಗೆ 26.5 ಮಿಲಿಮೀಟರ್ ಬರುತ್ತೆ ಗೈಸ್. ಸೊ ಬರುತ್ತೆ 26.5 ಮಿಲಿಮೀಟರ್ ಬರುತ್ತೆ ಒಂದು ಏನ್ ಟ್ಯೂಬ್ ಇರುತ್ತೆ, ಡಯಾಮೀಟರ್ ಟ್ಯೂಬ್. ಮತ್ತೆ ಮಿನಿಮಮ್ ನಿಮ್ಗೆ ಮಿನಿಮಮ್ ಡಯಾಮೀಟರ್ ಆಫ್ ಟ್ಯೂಬ್ ಬಂದ್ಬಿಟ್ಟು ನಿಮ್ಗೆ 20 ಮಿಲಿಮೀಟರ್ ಕೊಡ್ತಾರೆ. ಸೊ ಒಂದ್ ಯಾವ್ದಾದ್ರು ಒಂದು ಡಿವೈಸ್ಗೆ ಅದು ಸಾಕು ಅಂತ ನನ್ಗನ್ಸುತ್ತೆ, ಯಾಕೆಂದ್ರೆ ಅವ್ರು ಒಂದು ಡಿವೈಸ್ನು ಕಂಪೇರ್ ಮಾಡೇ ಕೊಡ್ತಾರೆ ನಿಮ್ಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ವೇಟ್ ಬಗ್ಗೆ ಮಾತಾಡೋಣ. 1.2 kg, 1.2 kg ಇದೆ ಗೈಸ್ ಇದು ವೇಟು. ನೋಡ್ತಾ ಇರ್ಬೋದು, ವೇಟ್ ಇದೆ 1.2 kg. So ನೋಡ್ತಾ ಇರ್ಬೋದು. ಮತ್ತೆ ನಿಮ್ಗೆ ನೆಕ್ಸ್ಟ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡೋದಾದ್ರೆ ಸಿರಿಂಜ್ 3 ಅಂತ, ಅಂದ್ರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಬಿಟ್ಟು ನಿಮ್ಗೆ 3 ಬರುತ್ತೆ, 3 ಅದೇ ನೋಡಿ 1 2 3 3 ಪಾರ್ಟ್. ಸೊ ಇದಕ್ಕೆ 3 ಅಂತ ಅಂತಾರೆ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಗೆ ಸ್ಪೆಸಿಫಿಕೇಶನ್ಸ್ ಅಲ್ಲಿ ಅಷ್ಟೇ ಇರೋದು. ಸೊ ಇವಾಗ ನಾನು ಫೀಚರ್ಸ್ ಬಗ್ಗೆ ಮಾತಾಡ್ತೀನಿ ನಿಮ್ಗೆ. ಸೊ ಫೀಚರ್ಸ್ ಬಂದ್ಬಿಟ್ಟು ನಿಮ್ಗೆ 3 way head with adjustable pan. So ಇದೇನು ಸ್ಟಡಿ ರಬ್ಬರ್ ಲೆಗ್. ನಾನು ಅವಾಗ್ಲೇ ಹೇಳ್ದಂಗೆ ಇದು ಎಲ್ಲೂ ಜಾರಲ್ಲ. ಸೊ ನೀವು ಮ್ಯಾಟ್ ಮೇಲೆ ಅಂದ್ರೆ ಮ್ಯಾಟ್ ಮೇಲೆ ಅದು ಫುಲ್ ಮ್ಯಾಟು ಅದ್ರ ಮೇಲೆ ಇಟ್ಟರೆ ಜಾರುತ್ತೆ, ಯಾಕೆಂದ್ರೆ ಅದ್ ಜಾರಿದ್ರೆ ಇದು ಜಾರುತ್ತೆ. ಸೊ ಬಟ್ ನೀವು ನೆಲಕ್ಕೆಲ್ಲ ಇಟ್ಟರೆ ಅದ್ ಜಾರಲ್ಲ, ಯಾಕೆಂದ್ರೆ ರಬ್ಬರ್ ಫಿನಿಶ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಕಾನ್ವೆಂಟ್ ಆಕ್ಸೆಸರೀಸ್ ಹುಕ್ ಕೊಟ್ಟಿದ್ದಾರೆ. ಸೊ ಇವಾಗ ನಿಮ್ಗೆ ಏನಾಗುತ್ತೆ, ಏನಾರು ಒಂದು ಸಿಕ್ಸ್ ಪ್ಯಾಕ್ ನಿಮ್ಗೆ, ಸೊ ಅವಾಗ ನಿಮ್ಗೆ ಎಲ್ಲೂ ಜಾಗ ಇರಲ್ಲ. ಸೊ ಅವಾಗ ಏನಾಗುತ್ತೆ, ಅದೊಂದು ನೀವು ಏನ್ ಟ್ರೈಪಾಡ್ ತಗೊಂಡಿರ್ತೀರಾ ಅದು ಯೂಸ್ಲೆಸ್ ಆಗುತ್ತೆ. ಸೊ ಅವಾಗ ನೀವು ತಗೊಂಡು ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡು ಯೂಸ್ಲೆಸ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ DIGITEK ಅವರು ಒಂದು ಒಳ್ಳೆ ವಿಷಯ ಮಾಡಿದ್ದಾರೆ. ಸೊ ಆ ಹುಕ್ಕನ್ ಕೊಟ್ಟು ಯೂಟ್ಯೂಬರ್ಸ್ಗೆ, ಕ್ರಿಯೇಟರ್ಸ್ಗೆ ಅಂತೂ ಬೆಸ್ಟ್ ಯೂಸ್ಫುಲ್ ಅಂತಾನೆ ಅನ್ಬೋದು. ಯೂಸ್ಫುಲ್ ಪ್ರಾಡಕ್ಟ್ ಕೂಡ ಇದು. ಮತ್ತೆ multipurpose adjustment for smart phones. So ಇಲ್ಲಿ ಏನ್ ನೋಡ್ತಿದ್ದೀರಾ ನೀವು, ಈ ತರ ಏನು ಒಂದು ಹ್ಯಾಂಡಲ್ ಗ್ರಿಪ್ ತರ ಇದೆ ನಿಮ್ಗೆ. ಸೊ ಅದು ಬಂದ್ಬಿಟ್ಟು ಮೊಬೈಲ್ಗೆ ಮೊಬೈಲ್ ಕೊಟ್ಟಿದ್ದಾರೆ, ಅದೊಂದು ಫೀಚರ್. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ multipurpose head for vertical and horizontal shot. So ಇವಾಗ ಏನು ಅಂದ್ರೆ ಫೋನ್ನ ಹಿಂಗು ಇಟ್ಕೋಬಹುದು, ಅಂದ್ರೆ ಕ್ಯಾಮ್ರಾ ಯಾವ್ದೇ ಆಗ್ಲಿ ಫೋನ್ ಹಿಂಗೆ ಇಟ್ಕೋಬಹುದು ಅಥವಾ ಹಿಂಗು ಶೂಟ್ ಮಾಡ್ಬೋದು ಅಂತ ನಮ್ಗೆ DIGITEK ಅವರು ಆಫರ್ ಮಾಡಿದ್ದಾರೆ. ಸೊ ಇವಾಗ ಇಷ್ಟು ಫೀಚರ್ಸ್ ಓದಿದೀನಿ, ಸೊ ಸ್ಪೆಸಿಫಿಕೇಶನ್ಸ್ ಓದಿದೀನಿ. ಇನ್ನು ಅನ್ಬಾಕ್ಸ್ ಮಾಡಕ್ಕೆ ಕ್ಯೂರಿಯಸ್ ಇರಲ್ವಾ ಗೈಸ್? ಸೊ ನಿಮ್ಗೂ ಕ್ಯೂರಿಯಸ್ ಇರುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ, ಲೈಕ್ ಮಾಡೋದನ್ನಂತೂ ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣ. ನಂಗೆ ಗೊತ್ತು ನೀವೆಲ್ಲರೂ ಎಕ್ಸೈಟೆಡ್ ಆಗಿರ್ತೀರಾ ಅಂತ. So opening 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 opening, ton ಟಡಾನ್. So guys, finally open ಮಾಡಿದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಇದನ್ನ ಹಿಂಗೆ ಬಗ್ಸಿದ್ರೆ ಇದು with cover guys, with cover ಬರುತ್ತೆ, ನೋಡ್ತಾ ಇರ್ಬೋದು. ಕವರ್ ಒಳಗೆ ಹಾಕಿದ್ದಾರೆ. 1.2 kg ಅಂತೂ ಇದೆ ಗೈಸ್ ಇದು. ಅಪ್ಪ, 1.2 kg ಅಂತೂ ಇದೆ. ಸೊ ನೋಡ್ತಾ ಇರ್ಬೋದು. ಬನ್ನಿ ಕವರ್ನು ಅನ್ಬಾಕ್ಸ್ ಮಾಡೋಣ. ಓಕೆ, ಯಪ್ಪ ಗೈಸ್, 1.2 kg ಅಂತೂ ಇದೆ ಗೈಸ್ ಇದು. ಅಷ್ಟೊಂದು ವೇಟ್ ಇದೆ ಗೈಸ್ ಇದು. ಓಕೆ, ನಮ್ಗೆ ಇವಾಗ ಕವರ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಸೊ ಎಲ್ಲೂ ಬೀಳಲ್ಲ, ಒಂದು ಸೂಪರ್ ಆಗಿರುವಂತ ವಿಷಯ ಅಂತ ಅನ್ಬೋದು. ಯಾಕೆಂದ್ರೆ ನೋಡಿ, ಇದು ಯಾವ್ದು ಬಿಚ್ಕೊಂಡ್ ಬರ್ತಾ ಇಲ್ಲ. ನಾನು ಇಷ್ಟೊಂದು ವೇಟ್ ಇದ್ದು ನೋಡಿ ಎಲ್ಲೂ ಬಿಚ್ಕೊಂಡ್ ಬರ್ತಾ ಇಲ್ಲ. ಸೊ ಒಂದು ಬ್ಯಾಕ್ ಕ್ವಾಲಿಟಿ ಒಂದು ಸಖತ್ತಾಗಿದೆ ಅಂತ ಅನ್ಬೋದು. ಸೊ ಇನ್ನೊಂದು ಹೇಳ್ಬೇಕು ನಾನು, ಅಮೆಝಾನ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ಲೈಕ್ ಏನು ಅಂದ್ರೆ ಅವ್ರ ಪ್ಯಾಕೇಜ್ ಏನ್ ಮಾಡ್ತಾರೆ ಅಂದ್ರೆ ಮಾತ್ರ ನೀವು ನಾನು ಅನ್ಬಾಕ್ಸ್ ಮಾಡೋದು ಫಸ್ಟಿಗೆ ನೀವು ನೋಡ್ಬೇಕಾಗಿತ್ತು. ಅದು ಫುಲ್ ಹಿಂಗ್ ಹಿಂಗ್ ಟೇರ್ ಮಾಡೋಕೆ ನಾನು ಆ ಕಡೆ ಈ ಕಡೆ ಎಲ್ಲ ಹುಡುಕ್ತೆ, ಯಾಕೆ ಅಂದ್ರೆ ಅವ್ರು ಅಷ್ಟು ಸೇಫ್ಟಿಯಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ಒಂದು ಸೂಪರ್ ಆಗಿರುವಂತ ವಿಷಯನ ಅನ್ಬೋದು. ಇದು ಯಾವುದೇ ತರ ಪ್ರಮೋಷನ್ ಅಲ್ಲ. ಸೊ ಬಟ್ ನಾನು ನಿಮ್ಗೆ ಹೇಳಿದ್ದು ಅಮೆಝಾನ್ ಅಲ್ಲಿ ಆರ್ಡರ್ ಮಾಡಿದ್ರೆ ನಿಮ್ಗೆ ಎಲ್ಲ ಫುಲ್ಲು ಫಿಟ್ ಆಗಿ ಕವರ್ ಮಾಡಿರ್ತಾರೆ. ಸೊ ನೀವೇನಾದ್ರು ಬೈ ಮಾಡ್ತಿದ್ರೆ ಈ ತರ ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ಸ್ ನ, ಸೊ ನೀವು ಅಮೆಝಾನ್ ಅಲ್ಲೇ ಬೈ ಮಾಡಿ ಅಂತ ನನ್ನ ಸಜೆಸ್ಟ್. ಸೊ ಬನ್ನಿ, ಕವರ್ನ ಅನ್ಬಾಕ್ಸ್ ಮಾಡಿದೆ. ಓಕೆ, ಇನ್ನೊಂದು ಕವರ್ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮ್ಗೆ, ಕವರ್ ಮೇಲೆ ಕವರ್ ಮೇಲೆ ಕವರ್. ಓಕೆ, ಓ ಇನ್ನೂ ವೇಟ್ ಇದೆ guys actually. Okay, so guys, ಇದು ಯಾವುದೇ ತರಹ ಕಂಪ್ನಿ ಅವ್ರು ಕೊಟ್ಟಿಲ್ಲ. ಸೊ ನಾನೇ ತಗೊಂಡಿರೋದು ವಿಡಿಯೋಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ, ನಿಮ್ಮೆಲ್ಲರ ಸಪೋರ್ಟ್ ಮಾಡಿ ಇದಕ್ಕೋಸ್ಕರ ಏನಾದ್ರು. ಸೊ ಇದನ್ನು ಈ ಕವರ್ನ ತೆಗೆದು ಬಿಡ್ತೀನಿ, ಮತ್ತೆ ಇದರಲ್ಲಿ ಏನೇನು ಐಟಮ್ಸ್ ಕೊಡ್ತಾರೆ ಅಂತಾನು ಹೇಳ್ತೀನಿ. ಓಕೆ, ಚೂರ್ ಕೆಳಗಡೆ ಇಟ್ಬಿಡ್ತೀನಿ, ಯಾಕೆಂದ್ರೆ ವೇಟ್ ಇದೆ, ಮಾತ್ರ ಹೆವಿ ವೇಟ್ ಇದೆ ಅನ್ಸುತ್ತೆ. ಓ ಗಾಯ್ಸ್, ನೋಡ್ತಾ ಇರ್ಬೋದು ನೀವು ಏನಿದೆ ಅಂತ, ಬಲ್ಕಿ ಎನಿಸ್ತಿದೆ. ಸೊ ಇದನ್ನ ನಾನು ಸೈಡಲ್ಲಿ ಇಡ್ತೀನಿ ಸದ್ಯಕ್ಕೆ. ನಾನು ಕವರ್ ಒಳಗೆ ಇನ್ನೇನಿದೆ ಅಂತ ಮಾತಾಡ್ತೀನಿ ಇದ್ರ ಬಗ್ಗೆ. ಸೊ ಕವರ್ ಅಲ್ಲಿ ಏನಿದೆ ಅಂದ್ರೆ ಇನ್ನ ಸೊ ನಿಮ್ಗೆ ಮೊಬೈಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಅಷ್ಟೇ ಗೈಸ್, ಮೊಬೈಲ್ ಸ್ಟ್ಯಾಂಡ್ ಅಷ್ಟೇ ಕೊಟ್ಟಿರೋದು. ಓಕೆ, ಮೊಬೈಲ್ ಸ್ಟ್ಯಾಂಡ್ ಅಷ್ಟೇ ಕೊಟ್ಟಿರೋದು. ಕವರ್ ಬಿಲ್ಡ್ ಕ್ವಾಲಿಟಿ ನಾನು ಅವಾಗಲೇ ಹೇಳ್ದಂಗೆ ಚೆನ್ನಾಗಿದೆ. ಸೊ ಇವಾಗ ಇದು ಬಂದ್ಬಿಟ್ಟು ಮೊಬೈಲ್ದು ಚೆನ್ನಾಗಿದೆ ಮಾತ್ರ ಕ್ವಾಲಿಟಿನು. ಸೊ ಬನ್ನಿ ಇದನ್ನೊಂದು ಅನ್ಬಾಕ್ಸ್ ಮಾಡೋಣ. ಓಕೆ ಗೈಸ್, ಇದು ಚಾಕುಲ್ ಆಗಲ್ಲ, ಬನ್ನಿ ಕೈಲೇ ಓಪನ್ ಮಾಡೋಣ. ಟೇರಿಂಗ್. ಸೊ ಗೈಸ್, ನಾನು ಯಾವುದೋ ಒಂದು ಹಿಂಗೆ ಟೇರ್ ಮಾಡಿದ್ದೆ. ಸೊ ಲಾಸ್ಟ್ ವಿಡಿಯೋನೇ ನಾನು ಹಿಂಗೆ ಟೇರ್ ಮಾಡಿದ್ದು, ಒಂಥರ ಮಜಾ ಬರುತ್ತೆ ಟೇರ್ ಮಾಡೋದು. ಓಕೆ ಗೈಸ್, ನೋಡ್ತಾ ಇರ್ಬೋದು ಬಿಲ್ಡ್ ಕ್ವಾಲಿಟಿ. ಫೋನ್ಗೇನು ಡ್ಯಾಮೇಜ್ ಆಗಬಾರ್ದು ಅಂತ ಹಿಂದ್ಗಡೆ ನಿಮಗೆ ಒಂಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು. ಸೊ ಒಂದ್ಸಲಿ 360 ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಸೊ ಗೈಸ್, ನಿಮಗೆ 2 ಹುಕ್ಸ್ ಕೊಟ್ಟಿದ್ದಾರೆ. ಒಂದು ಬಂದ್ಬಿಟ್ಟು ಮೊಬೈಲ್ಗೆ, ಇನ್ನೊಂದು ಬಂದ್ಬಿಟ್ಟು ಕ್ಯಾಮ್ರಾಗೆ. ಸೊ ಕ್ಯಾಮ್ರಾ ಎಲ್ಲೂ ಬೀಳ್ಬಾರ್ದು ಅಂತ ಹಿಂಗೆ ಹಿಂಗಿಟ್ಟು ವಿಡಿಯೋ ಮಾಡ್ತೀವಲ್ವಾ, ಸೊ ಕ್ಯಾಮ್ರಾ ಅಂದ್ರೆ DSLR ಎಲ್ಲ, ಸೊ ಅದಕ್ಕಿದು. ಮತ್ತೆ ಹಿಂಗ್ ಬಂದ್ಬಿಟ್ಟು ಮೊಬೈಲ್ಗೆ. ಸೊ ಇವಾಗ ನಾನು ತೋರಿಸ್ತೀನಿ ಟ್ರೈಪಾಡ್ದು ಹೆಂಗಿದೆ ಏನು ಅಂತ. ಸೊ ಫಸ್ಟು ಇದನ್ನ ಸೈಡಲ್ಲಿ ಇಟ್ಟು ನೋಡ್ತಾ ಇರ್ಬೋದು ಗೈಸ್ ನೀವು ಏನ್ ಬಲ್ಕಿ ಇದೆ ಅಂತ ನೋಡ್ತಾ ಇರ್ಬೋದು, ರಬ್ಬರ್ ಫಿನಿಶ್. ಸೊ ಇವಾಗ ಬನ್ನಿ. ಓಕೆ, ಓ ಗೈಸ್ ನೋಡಿ, ನೋಡ್ತಾ ಇರ್ಬೋದು. ಟೇಬಲ್ ಮೇಲೆ ಇಡ್ತೀನಿ, ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ.
ನೋಡ್ತಾ ಇರ್ಬೋದು ಗೈಸ್ ನೀವು, ಏನ್ ಸಖತ್ತಾಗಿದೆ. ಸೊ ಇದನ್ನ ಹಿಂಗೆ ಎತ್ಬಿಟ್ಟು ಇಲ್ಲಿ ಟೈಟ್ ಮಾಡೋದು ಗೈಸ್. ನೀಟಾಗಿ ನನ್ನ ಅಡ್ಜಸ್ಟ್ಗೆ ಹಿಂಗೆ ಟೈಟ್ ಮಾಡಿದ್ರೆ ಆಯ್ತು. ನೋಡ್ತಾ ಇರ್ಬೋದು, ಇವಾಗ ಏನು ಶೇಕ್ ಆಗಲ್ಲ. ಸೊ ಇಲ್ಲಿ ನಮಗೆ ಮೊಬೈಲ್ದು, ಸೊ ಇಲ್ಲಿ ಟೈಟ್ ಮಾಡಿದ್ರೆ ನಿಮ್ಗೆ ಏನು ಗೊತ್ತೇ ಆಗಲ್ಲ, ಏನು ಅಲರ್ಟ್ಸಲ್ಲ. ಸ್ವಲ್ಪ ಲೂಸ್ ಮಾಡ್ಕೊಂಡಿರಿ, ಯಾಕೆಂದ್ರೆ ನೀವು ವಿಡಿಯೋಗೆಲ್ಲ ಹಿಂಗೆ ತೋರಿಸ್ಬೇಕಲ್ವಾ, ಸೊ ಅವಾಗ ನಿಮಗೆ ಕಷ್ಟ ಆಗಬಾರ್ದು. ಸೊ ಹಿಂಗೆ ಹಿಂಗೆಲ್ಲ ಟರ್ನ್ ಮಾಡ್ಬೇಕಲ್ವಾ, ಸೊ ಅವಾಗ ಈಸಿ ಆಗುತ್ತೆ ಒಂದು ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ರೆ. ಆಮೇಲೆ ನಾನು ಅವಾಗಲೇ ಟ್ಯೂಬ್ ತೋರಿಸ್ದಂಗೆ ನಿಮಗೆ ಇಲ್ಲಿ ನೋಡಿ ಟ್ಯೂಬ್ ಇದೆ, ಟ್ಯೂಬ್ ನೋಡಿ ಇಲ್ಲಿ. ಮತ್ತೆ ನಿಮಗೆ ನೋಡ್ತಾ ಇರ್ಬೋದು. ಸೊ ಗೈಸ್ ನೋಡಿ, ಟ್ಯೂಬು ಲೆವೆಲರ್ ಟ್ಯೂಬು ಅಂದ್ರೆ ನೀಟಾಗಿದೆಯಾ ಅಂತ ನೋಡಕ್ಕೆ. ಸೊ ನೋಡಿ ನೀಟಾಗಿಲ್ಲ ಲೆವೆಲ್, ಅಂದ್ರೆ ನಾನು ನೀಟಾಗಿ ಫಿಟ್ ಮಾಡಿಲ್ಲ. ನೋಡಿ ಇವಾಗ ಬೊಬಲ್ ಎಲ್ಲಿ ಹೋಗ್ತಿದೆ. ಓಕೆ ನೋಡಿ ಇವಾಗ ಕರೆಕ್ಟ್ ಮಿಡಲ್ ಬರ್ತಿದೆ. ಸೊ ಗೈಸ್ ಇಲ್ಲಿ ಯಾವುದೇ ಪಾಯಿಂಟ್ ಬಂದರೂ ಅದು ನಿಮಗೆ ತೋರಿಸುತ್ತೆ. ಮತ್ತೆ ನಿಮ್ಗಿಲ್ಲಿ ಫ್ರೀ ಮತ್ತೆ ಲಾಕ್ ಇದೆ. ಸೊ ಫ್ರೀ ಕೊಟ್ರೆ ಓಕೆ, ಇದು ಬಂದ್ಬಿಟ್ಟು ನಿಮ್ಗೆ ಹೆಂಗ್ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಮತ್ತೆ ನೀವು ಹಿಂಗೆ ಲಾಕ್ ಮಾಡ್ಕೊಂಡ್ಬಿಡ್ಬೋದು, ಅವಾಗ ಇದಾಗಲ್ಲ. ಸೊ ಬನ್ನಿ, ಇಲ್ಲಿ ಟೈಟ್ ಮಾಡಿದೆ, ಇಲ್ಲೆಲ್ಲ ಟೈಟ್ ಮಾಡಿದೆ. ಸೊ ಇದನ್ನ ನೀವು ಅಲರ್ಟ್ಸ್ಬೋದು. ಸೊ ಹಿಂಗ್ ಮೇಲೆ ಕೆಳಗೆ ನೋಡಿ, ಇಲ್ಲೂ ಇಲ್ಲಿ ಮಾಡ್ಬೋದು. ಸೊ ಮತ್ತೆ ಇಲ್ಲಿ ನೋಡಿ ನಿಮಗೆ ಇನ್ನೊಂದು. ಸೊ ನಿಮ್ಗೆ ಹೈಟ್ ಅಡ್ಜಸ್ಟ್ ಮಾಡೋಕ್ಕೆ ಇದು. ಸೊ ನೋಡಿ ಹೈಟ್ ಎಷ್ಟು ಬೇಕಾದರೂ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನ ಇದು ಪ್ಲಸ್ ಇನ್ನ ಹೋಗುತ್ತೆ ಇದು. ಸೊ ತೋರಿಸ್ತೀನಿ ತಡಿ. ಇದನ್ನ ಈ ಫಂಕ್ಷನ್ ನೀವು ನೋಡಿದ್ದೀರಾ. ಸೊ ನೆಕ್ಸ್ಟ್ ಫಂಕ್ಷನ್ ಬಂದ್ಬಿಟ್ಟು ಹೈಟ್. ಸೊ ಇದನ್ನ ಜಸ್ಟ್ ಹಿಂಗ್ ರಿಮೂವ್ ಮಾಡೋದು, ಮತ್ತೆ ಹಿಂಗ್ ಮೇಲೆತ್ತಿ. ಓ ಗಾಯ್ಸ್ ನೋಡಿ ನೋಡಿ ಎಷ್ಟು ಫೀಟ್ ಹೈಟ್ ಹೋಗುತ್ತೆ. ಮತ್ತೆ ಇಲ್ಲಿ ಲಾಕ್ ಮಾಡ್ಬಿಡೋದು, ನನ್ಕಿಂತ ಹೈಟ್ ಹೋಗುತ್ತೆ ಗೈಸ್ ಇದು ಆಕ್ಚುಲಿ. ಸೊ ಆಕ್ಚುಲಿ 2 ಕೊಟ್ಟು ತುಂಬಾ ಒಳ್ಳೇದ್ ಮಾಡಿದ್ರು. ಯಾಕೆಂದ್ರೆ ನೋಡಿ ನಾನು ಶಾರ್ಟ್ ಇದ್ದೀನಿ, ಅದಕ್ಕೆ ಇಷ್ಟೊಂದು ಇಷ್ಟೊಂದು ಇಷ್ಟೊಂದು, ಓ ಮೈ ಗಾಡ್ ಗೈಸ್ ಇಷ್ಟೊಂದು ಉದ್ದ ಇದೆ. ಕೆಳಗಡೆ ಇಳ್ಸ್ಕೊಂಡ್ಬಿಡ್ತೀನಿ, ನಿಮ್ಮೆಲ್ಲರಿಗೂ ಕಾಣುತ್ತೆ ಇವಾಗ. ಸೊ ಇದನ್ನು oh my god guys, okay ಇದನ್ನ ಹೈಟಲ್ಲಿ ಹಿಂಗೆ ಇದು ಜಸ್ಟ್ ಕ್ಲಿಪ್ ತರ ಹಿಂಗೆ ಲಾಕ್ ಮಾಡ್ಬಿಡೋದು. ಸೊ ನೋಡ್ತಾ ಇರ್ಬೋದು ನೀವು, ಈ ಫೋಟೋಗ್ರಫೀಸ್ ಎಲ್ಲ ಮಾಡ್ತಾರಲ್ವಾ, ಸೊ ಅವ್ರಿಗೆಲ್ಲ ಈಸಿ ಆಗುತ್ತೆ. ಸೊ ಇದು ನೀವು ನೋಡ್ತಾ ಇರ್ಬೋದು ಗೈಸ್, ನೋಡ್ತಾ ಇರ್ಬೋದು ಟ್ರೈಪೋಡು ನನಗೆ ಇಷ್ಟು ಬರುತ್ತೆ ಗೈಸ್ ಆಕ್ಚುಲಿ ಇದು. ಸೊ ಇದು ಏನ್ ಟಾಪ್ ಇದೆ ಇದು ಮಾತ್ರ ನನ್ಕಿಂತ ಹೈಟು. ಸೊ ಈ ಸ್ಟ್ಯಾಂಡ್ ಇಲ್ಲಿ ತನಕ ಬರುತ್ತೆ. ಸೊ ನಾನೊಂದು 4.2 ಇರ್ಬೋದು ನಾನು. ಸೊ ಇದು ನಾನು ಅವಾಗಲೇ ಹೇಳ್ದಂಗೆ 5.55 ಹೈಟಲ್ಲಿ ಹೋಗುತ್ತಿದ್ದು ಪಕ್ಕ. ಸೊ ಇದನ್ನ ಸ್ವಲ್ಪ ಡೌನ್ ಮಾಡ್ಕೊಂಡು ನಾನು ನಿಮಗೆ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ಇಷ್ಟಾದರೂ ಇರಲಿ. ಸೊ ಇದನ್ನು ಡೌನ್ ಮಾಡ್ಕೊತೀನಿ. ಸೊ ಇದನ್ನೇನಿಲ್ಲ, ಜಸ್ಟ್ ಡೌನ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಹೈಟಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು. ನೆಕ್ಸ್ಟ್ ಇದೊಂದು ನಾನು ಹೇಳ್ದಂಗೆ ಹುಕ್ಕು ಏನಾರು ನಿಮಗೆ ಸಿಕ್ಸ್ಕೋಬೇಕು ಅಂದರೆ, ಸೊ ವಿಡಿಯೋಗೆ ಏನಾರು ಐಟಮು, ಸೊ ಇದನ್ನು ನೀವು ಬೇಕಾದ್ರೆ ತೊಗೊಬೋದು. ಸೊ ಇದನ್ನು ಆ್ಯಸ್ ಯೂಶುವಲ್ ನಾನು ಲೂಸ್ ಮಾಡ್ಕೊಂಡು ಇರ್ತೀನಿ, ಯಾಕೆಂದರೆ ಈ ಥರ ಎಲ್ಲ ರೊಟೇಟ್ ಮಾಡೋತ್ತಿಗೆ ಕಷ್ಟ ಆಗ್ಬಾರ್ದು ಅಲ್ವಾ, ಅದಕ್ಕೆ ನೋಡಿ. ಓಕೆ, ಸೊ ಗೈಸ್, ನಾನು ಅವಾಗಲೇ ಹೇಳ್ದಂಗೆ ಇದು ಏನಕ್ಕೆ ಕೊಟ್ಟಿದ್ದಾರೆ, ಇದು ಏನೋ ಮೆಜರಿಂಗ್ ಟ್ಯೂಬು ಅಂತ ಲೆವೆಲರು. ಇವಾಗ ತೋರಿಸ್ತೀನಿ ನೋಡಿ. ಸೊ ನಾವೇನಾದ್ರು ಸ್ಟ್ರೇಟ್ ಇಟ್ಕೊಂಡಿಲ್ಲ ಅಂದರೆ ನೋಡಿ, ಅದಲ್ಲೇ ಇದೆ, ಸ್ಟ್ರೇಟ್ ಇಟ್ಕೊಂಡಿಲ್ಲ. ಲೆವೆಲರ್ ಬಗ್ಗೆ ತಿಳಿಸ್ತೇನೆ ನಿಮಗೆ. ಸೊ ಈ ಲೆವೆಲರ್ ಏನಕ್ಕಿರೋದು ಅಂದ್ರೆ ನೋಡಿ, ಈ ಕಡೆ ನೋಡಿ ನೀವು. ಓಕೆ, ಸೊ ಗೈಸ್, ಅದು ನನ್ನ ಫೋನ್ದು. ಸೊ ನೀವೇನು ಅಂತ ಅನ್ಕೋಬೇಡಿ, ಅದು ನನ್ನ ಫೋನ್ದು. ಸೊ ನೋಡ್ತಾ ಇರ್ಬೋದು ನೀವು ಇವಾಗ ಎಲ್ಲದಕ್ಕೂ. ಓಕೆ, ನೋಡಿ ನೋಡಿ, ಇಲ್ಲ ಜಾಸ್ತಿ ಆಯ್ತು. ಸೊ ನೋಡಿ, ಅಲ್ಲಿ ಲೆವೆಲ್ ನೀಟಾಗಿ ಸೆಟ್ ಆಗುತ್ತೆ. ಆಮೇಲೆ ನೀವು ಅಲ್ಲಿಗೆ ಕ್ಲಿಪ್ ಹಾಕಿದ್ರೆ ಆಯ್ತು. ಮತ್ತೆ ಈ ಕಡೆ ನೋಡಿ, ಈ ಕಡೆನೂ ಲೋ ಇದೆ, ಆ ಕಡೆ ಒಂದ್ ಸರಿ ಇದೆ ಅನ್ಸುತ್ತೆ, ಚೂರು ಕೆಳಗೆ ಬರಬೇಕು. ಇವಾಗ ಸೆಟ್ ಆಯ್ತು ನೋಡಿ, ನೀವು ಪ್ರಾಪರ್ ಲೆವೆಲ್ ಸೆಟ್ ಆಯ್ತು ನೀವು. ಸೊ ನೋಡ್ತಾ ಇರ್ಬೋದು, ಇನ್ನು ಲೆವೆಲರ್ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಸೆಟ್ ಆಗಿದೆ. ಓಕೆ, ಸೊ ಗೈಸ್, ನೀವು ನೋಡ್ತಾ ಇರ್ಬೋದು ಇವಾಗ. ಸೊ ನೀಟಾಗಿ ಸೆಟ್ ಆಗಿದೆ ಮಾತ್ರ, ಒಂದು ಚೂರು ಗ್ಯಾಪ್ ಇಲ್ದಂಗೆ. ಸೊ ಏನೋ ಒಂದು ಸೆಟ್ ಆಗಿಲ್ಲ ಗೈಸ್, ಅದಕ್ಕೆ ಅದು ತೋರಿಸ್ತಾ ಇಲ್ಲ ನೀಟಾಗಿ. ಕೆಳಗೆ ಕೆಳಗೆ ಎಲ್ಲ ಮೇಲೆ ಸರಿ. Oh guys, actually okay okay okay, ಯಾವುದೋ ಒಂದು ಸೆಟ್ ಆಗಿಲ್ಲ. ಇದು ಇದೆ ಕೆಳಗಡೆ ನೋಡಿ, ಕೆಳಗಡೆ ಸೆಟ್ ಆಗಿಲ್ಲ. ಓಕೆ ಓಕೆ, ನೋಡಿ ಇಲ್ಲಿ ಇನ್ನೂ ಕೆಳಗಡೆ ಹೋಗ್ಬಿಡ್ತು ಅದು. ಓಕೆ, ಸೆಂಟ್ರಲ್ ಬಂತು, ಸೆಂಡ್ ಮಾಡೋದು. ನೆಕ್ಸ್ಟ್ ಇನ್ನೊಂದು ಸೆಟ್ ಮಾಡೋಣ. ಸೊ ನೀವು ನೋಡ್ಬೋದು. ಸೊ ಈ ಕಡೆ ಬರ್ತೀನಿ. ಎಲ್ಲ ಸೆಟ್ ಮಾಡಿಕೊಂಡು ಸೊ ಫಸ್ಟಿಗೆ ನಾನು ಇದೇನು ಅಂತ ತಿಳಿಸ್ತೀನಿ. ಸೊ ನಾನು ಅವಾಗಲೇ ಹೇಳ್ದಂಗೆ ಇದು ಹೈಟ್ ಅಡ್ಜಸ್ಟ್ಮೆಂಟು ನೋಡ್ತಾ ಇರ್ಬೋದು, ಅಷ್ಟೊಂದೇನು ಟಫು ಇಲ್ಲ. ಸೊ ನೋಡಿ ಎಷ್ಟು ಹೈಟ್ ಹೋಗುತ್ತೆ ಅಂತ ನೀವೇ ನೋಡ್ತಾ ಇರ್ಬೋದು ಗೈಸ್. ಎಷ್ಟು ಇದೇ ಮ್ಯಾಕ್ಸಿಮಮ್ ಹೈಟು. ಸೊ ಇಷ್ಟು ಬರುತ್ತೆ ಗೈಸ್, ಇಷ್ಟು ಹೈಟ್ ಹೋಗುತ್ತೆ. ಸೊ ಇವಾಗ ಇದನ್ನೇ ಡೌನ್ ಮಾಡ್ತೀನಿ, ನೋಡ್ತಾ ಇರ್ಬೋದು ನಾನು ಡೌನ್ ಮಾಡ್ತಾ ಇದ್ದೀನಿ. ಅಷ್ಟೊಂದೇನು ಕಷ್ಟನೂ ಇಲ್ಲ, ಇದು ಈಸಿಯಾಗಿ ಡೌನ್ ಮಾಡ್ಬೋದು.
ಓಕೆ ಗೈಸ್, ಸೊ ಮತ್ತೆ ಇದನ್ನ ಹಿಂಗೆ ಡೌನ್ ಮಾಡಿದ್ರೆ ಆಯ್ತು, ಇಷ್ಟೇ. So simple. Next ಈ ಕಡೆ ನೋಡ್ತಾ ಇದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ಫೋಟೋಗ್ರಾಫರ್ಸ್ ಎಲ್ಲ ನೋಡ್ತಿದ್ರೆ ಈ ವಿಡಿಯೋನ. ಸೊ ನೋಡಿ, ಇದು ಬಂದ್ಬಿಟ್ಟು ಈ ಕಡೆ ಯಾರಿಗೆ DIGITEK ನ ಯೂಸ್ ಮಾಡಕ್ಕೆ ಅಷ್ಟೊಂದು ಬರಲ್ಲ, ನೀವು ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ತಿರುಗ್ಸಕ್ಕೆ. ಆಮೇಲೆ ನೀವು ಒಂದ್ ಪೊಸಿಷನ್ ನೋಡ್ಕೊಂಡು ನೀಟಾಗಿ ಹಿಂಗೆ ಒಂದ್ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ, ನೀವೇನಾರು ಆ ಕಡೆ ಈ ಕಡೆ ತಿರುಗಿಸ್ಬೇಕು ಅಂತ. ಈ ತರ ಒಂಚೂರು ಗ್ಯಾಪ್ ಮಾಡಿ ಇದೊಂಚೂರು ಈ ಕಡೆ ಈ ತರ ತಿರುಗ್ಸಕ್ ಇಟ್ಕೊಳ್ಬೋದು. ಮತ್ತೆ ನೀವು ಮೇಲೆ ಕೆಳಗೆ ಮೇಲೆ ಕೆಳಗೆ ತಿರುಗಿಸ್ಬೋದು. ಮೇಲೆ ಕೆಳಗೆಗೆ ಅವ್ರು ಏನು ಇದನ್ನ ಟೈಟ್ ಮಾಡ್ಕೊಂತೀನಿ. ಮೇಲೆ ಕೆಳಗೆ ಅವ್ರು ಏನ್ ಟ್ರಿಕ್ ಮಾಡಿದ್ದಾರೆ ಅಂತ ನೋಡಿ ಗೈಸ್ ನೀವೇ. ಇದನ್ನ ಹಿಂಗ್ ಲೂಸ್ ಮಾಡಿದ್ರೆ ಈಸಿಯಾಗಿ ಹೋಗ್ಬಿಡುತ್ತೆ. ಟೈಟ್ ಮಾಡಿದ್ರೆ ಇದು ಆಕ್ಚುಲಿ ತಿರುಗಿಸ್ಬೋದು ನೋಡಿ, ಸ್ವಲ್ಪ ಕಷ್ಟ ಆಗುತ್ತೆ, ಅಂದ್ರೆ ಲೈಕ್ ಶೇಕ್ ಆಗ್ಬಾರ್ದಲ್ಲ, ಹಂಗೆ ಇರುತ್ತಲ್ಲ. ಸೊ ಅದಕ್ಕಿದು ಸೊ ಲೂಸ್ ಇಟ್ಕೊಂಡ್ರೆ ನೀವು ಮೇಲೆ ಕೆಳಗೆ ಆರಾಮ್ಸೆ ಈಸಿಯಾಗಿ ಮಾಡ್ಬೋದು. ಸೊ ನೋಡಿ, ಈಸಿಯಾಗಿ ಮಾಡ್ಬೋದು ನೀವು. ನೋಡಿ, ಈಸಿಯಾಗಿ ಆರಾಮ್ಸೆ ಮಾಡ್ಬೋದು. ಸೊ ನಿಮ್ಗೆ ವಿಡಿಯೋ ಎಲ್ಲೂ ಶೇಕ್ ಆಗಲ್ಲ. ಸೊ ಆಕ್ಚುಲಿ ಇದರಲ್ಲೇ ತುಂಬಾ ಫೀಚರ್ಸ್ ಕೊಟ್ಟಿದ್ದಾರೆ ನಿಮ್ಗೆ, ಏನೇನು ವಿಡಿಯೋಗ್ರಾಫಿಕ್ ಬೇಕು. ಸೊ ನೀವ್ಯಾರು ಯೂಟ್ಯೂಬರ್ಸ್ ಕ್ರಿಯೇಟರ್ಸ್ ಏನಾದ್ರು ನೋಡ್ತಾ ಇದ್ರೆ ಸೊ ಬೆಸ್ಟ್ ಆಪ್ಷನ್ ಇದನ್ನೇ ತಗೊಳ್ಳಿ. ಸೊ ಇದ್ರ ಪ್ರೈಸ್ ನಾನು ಲಾಸ್ಟಿಗೆ ಹೇಳ್ತೀನಿ, ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ. ಸೊ ಇವಾಗ ನಾನು ಈ ಕ್ಲ್ಯಾಂಪ್ನ ಹಾಕಿ ತೋರಿಸ್ತೀನಿ ನಿಮ್ಗೆ. ಸೊ ಏನಿಲ್ಲ, ಜಸ್ಟ್ ಇದನ್ನ ಅದಕ್ಕೆ ನೀಟಾಗಿ ಕೂರಿಸ್ಬಿಟ್ಟು ನೋಡಿ, ಹಿಂಗೆ ಕೂರಿಸ್ಬಿಟ್ಟು ಹಿಂಗೆ ತಿರುಗಿಸಿದ್ರೆ ಆಯ್ತು. ಹಿಂಗೆ ನೀಟಾಗಿ ಹಿಂಗೆ ರೊಟೇಟ್ ಮಾಡಿದ್ರೆ ಅದೇ ಕೂತ್ಬಿಡುತ್ತೆ. ಇದೊಂಚೂರು ಬಟನ್ ಕೆಳಗೆ ಮಾಡ್ಕೊಳ್ಳಿ. ಸೊ ಈ ಬಟನ್ ನೀಟಾಗಿ ಲಾಕ್ ಮಾಡುತ್ತೆ ಇದನ್ನ. ಸೊ ಅದಕ್ಕೋಸ್ಕರನೇ ಇಟ್ಟಿರೋದು ಇದನ್ನ. ನೋಡಿ, ನೀಟಾಗಿ ಲಾಕ್ ಮಾಡ್ಬಿಡುತ್ತೆ ಇದು. ಏನು ಅಲ್ಲಾಡಲ್ಲ, ಏನೂ ಆಗಲ್ಲ. ಸೊ ನೀವು ಬೇಕಾದ್ರೆ ಫೋನ್ ಇಟ್ಬಿಟ್ಟು ನೀಟಾಗಿ ನೋಡ್ಕೊಂಡು ಹಾಕ್ಬೋದು. ಸೊ ನೀವೇನಾದ್ರು ವಿಡಿಯೋ ಶೂಟ್ ಮಾಡೋದಾದ್ರೆ ಈಸಿಯಾಗಿ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ನೀವು. ಸೊ ಇವಾಗ ಬೇಕಾದ್ರೆ ನಂಗೆ ಇಷ್ಟಕ್ಕೆ ಬೇಕಾ, ಆಯಿತು ಮಾಡಿದೆ ನೋಡಿ, ಆ ಕಡೆ ತಿರುಗಿಸ್ದೆ, ಇಷ್ಟೇ. ಸೊ ಸಿಂಪಲ್ ನೋಡಿ, ಆ ಕಡೆ ತಿರುಗಿಸ್ದೆ ನಾನು, ಇದು ಲೂಸಿಂಗು. ಸೊ ಏನು ಇರಿಟೇಟಿಂಗ್ ಅಂದರೆ ಇದು ಪ್ರತಿ ಒಂದರಲ್ಲೂ ನೀವು ಪ್ರೆಸ್ ಮಾಡಬೇಕು, ಅದೇ ಒಂದು. ಯಾಕೆಂದರೆ ನೋಡಿ ಇಲ್ಲಿ ಸ್ಟೇಬಿಲಿಟಿ ನೀಟಾಗಿ ಇಟ್ಕೊಂಡ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾವ್ದು ಎಲ್ಲ ಪ್ರಾಡಕ್ಟಲ್ಲೂ ಒಂದೊಂದು ಇದ್ದೇ ಇರುತ್ತೆ ಡಿಸ್ಅಡ್ವಾಂಟೇಜು. ಸೊ ಗೈಸ್, ಇದು ಒಂದು ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ. ಒಂದು ತಿರುಗ್ಸತಿಗೆ ಇದು ಪ್ರೆಸ್ ಮಾಡಿ ಮಾಡಿ ಮಾಡಬೇಕು. ಇನ್ನೊಂದೇನು ಅಂದರೆ ನೋಡಿ, ನೀವು ನೀಟಾಗಿ ಒಂದ್ಸಲಿ ಲಾಕ್ ಆದರೆ ನೀವು ಇಲ್ಲೇ ಇದೇನಿರುತ್ತೆ ಇಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು, ಬಿಟ್ರೆ ಬೇರೆ ಇದು ನೀಟಾಗಿ ಲಾಕ್ ಆಗ್ಬಿಡುತ್ತೆ. ಅದೊಂದು ಸ್ಪೆಷಲ್ ಇದು ಅಡ್ವಾಂಟೇಜ್ ಅನ್ಬೋದು. ಏನ್ ಡಿಸ್ಅಡ್ವಾಂಟೇಜ್ ಇಲ್ಲ ಗೈಸ್ ಇದರಲ್ಲಿ. ಯಪ್ಪ ಮಾತ್ರ ಬೆಸ್ಟ್ ಬಜೆಟು. ಸೊ ಬಜೆಟ್ ಏನು ಅಂತ ನಾನು ಟ್ರೈಪಾಡ್ ಫಿಕ್ಸ್ ಮಾಡೋತ್ತಿಗೆ ಹೇಳ್ತೀನಿ ನಿಮಗೆ. ಸ್ವಲ್ಪ ಲೂಸ್ ಮಾಡಿಕೊಂಡು ಮತ್ತೆ ಹಿಂಗೆ ಟೈಟ್ ಮಾಡಿದ್ರೆ ಆಯಿತು.
ನೋಡ್ತಾ ಇರ್ಬೋದು ನೀವು, ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇದನ್ನ ರಿಮೂವ್ ಮಾಡಿ ನೋಡೋಣ ಸ್ಟೇಬಿಲಿಟಿ. ಫುಲ್ ರಿಮೂವ್ ಮಾಡ್ತೀನಿ. ನಾನು ಇಲ್ಲಿ ತನಕ ರಿಮೂವ್ ಮಾಡಿರಲಿಲ್ಲ, ಇವಾಗಲೇ ರಿಮೂವ್ ಮಾಡ್ತಾ ಇರ್ಬೋದು, ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಮೈ ಗಾಡ್ ಗೈಸ್, ಏನಿದೆ ಮಾತ್ರ. ಸೊ ಇದನ್ನ ಹಾಕ್ತೀನಿ. ಸೊ ನೋಡಿ, ನಾನು ಹಾಕಿಲ್ಲ ಅಂದ್ರೂ ಸ್ಟೆಬಿಲಿಟಿ ಹಂಗೆ ನಿಲ್ತಾ ಇದೆ. ಸೊ ಇವಾಗ ಹಾಕ್ತೀನಿ. ಸೊ ಏನಿಲ್ಲ, ಹಿಂಗೆ ಜಸ್ಟು ಹಿಂಗೆ ಒಳ್ಳೆ ಸ್ಕ್ರೂ ಡ್ರೈವರ್ ಥರ ಹಿಂಗೆ ಟರ್ನ್ ಮಾಡಿದ್ರೆ ಆಯ್ತು. ಜಾಸ್ತಿ ಟೈಟ್ ಮಾಡ್ಕೋಬೇಡಿ, ಅವಾಗ ನಿಮಗೆ ಅಲ್ಲಾಡ್ಸೋಕ್ಕಾಗಲ್ಲ. ಸೊ ನಾನು ಮ್ಯಾಕ್ಸಿಮಮಲ್ಲಿ ಇಟ್ಟಿರ್ತೀನಿ ಹಿಂಗೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಸೊ ನೋಡ್ತಾ ಇರ್ಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಹೈಟ್ ಅಡ್ಜಸ್ಟ್ಮೆಂಟ್. ಮತ್ತು ನಿಮಗೆ ಇದನ್ನು ಬೇರೆದ್ರಲ್ಲೂ ಹಾಕ್ಬೋದು. ನೋಡಿ ಇಲ್ಲಿ ನೀಟಾಗಿ ಕಂಪೇರ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನಾನು ಏನು ಹೇಳಿದೆ ನಿಮ್ಗೆ, ವರ್ಟಿಕಲ್ಲು ನೋಡಿ ಇದೆ ನೋಡಿ, ಇದು ವರ್ಟಿಕಲಲ್ಲಿ ಹೋಗಿ ಹಿಂಗೆ ಲಾಕ್ ಮಾಡುತ್ತೆ ಹಿಂಗೆ ನೋಡಿ, ಹಿಂಗೆ ಇಷ್ಟೇ ಲಾಕ್ ಆಯಿತು, ಇದು ಇನ್ನು ಬರಲ್ಲ. ಸೊ ಇದನ್ನ ಒಂಚೂರು ನೀವು ಟೈಟ್ ಮಾಡ್ಕೊಂಡ್ರೆ ನೋಡಿ ಇದು ಇಳಿಯೋದು ಇಲ್ಲ, ಏನೂ ಇಲ್ಲ. ನೋಡಿ ಇದು ವರ್ಟಿಕಲ್. ನಾನು ಅನ್ಬಾಕ್ಸ್ ಮಾಡತ್ತೀಗೆಲ್ಲ ಪಿಕ್ಚರ್ನ ನಾನು ಹಿಂಗೆ ಹಿಂಗೆ ಮಾಡಿಕೊಂಡು ನಾನು ಫೋನ್ ಇಟ್ಕೊಂಡು ಮಾಡ್ಬೋದು. ನೋಡಿ ಒಂದು ಸೂಪರ್ ಆಗಿರುವಂಥ ವಿಷಯ ಅನ್ಬೋದು. ಅನ್ಬಾಕ್ಸರ್ಸ್ಗೆ ಮತ್ತು ಕ್ರಿಯೇಟರ್ಸ್ಗೆ, ಯೂಟ್ಯೂಬರ್ಸ್ಗೆಲ್ಲ ಇದೊಂದು ಹೆಲ್ಪ್ಫುಲ್ ಫೀಚರ್. ಸೊ ಹೈಟ್ ಮಾತ್ರ super. So Digitek DTR 550 LW guys, ಇದು ಮಾಡೆಲ್ ನಂಬರು. ಸೊ ಇಷ್ಟೇ. ಸೊ ನಿಮಗೆ ಕವರ್ ಆಗಲಿ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸೊ ಇದನ್ನ ತಗೊಳೋದ ಬೇಡವಾ ಅಂತ ನೀವು ಕೇಳ್ತಾ ಇರ್ತೀರಾ. ಸೊ ನಾನು ಅನ್ನೋದು, ನೀವೇನಾರು ಇವಾಗ ಸ್ಟಾರ್ಟರ್ ಆದ್ರೆ ಸೊ ಇದನ್ನ ತಗೊಳ್ಳಿ, ಯಾಕೆಂದ್ರೆ ಇದು ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತೆ ಯಾರ್ಯಾರು ಪ್ರೊಫೆಷನಲ್ಸ್ ಯೂಟ್ಯೂಬರ್ಸ್ ಇದ್ದೀರಾ, ಅನ್ಬಾಕ್ಸರ್ಸ್, ನೀವು ಕೂಡ ಇದನ್ನ ತಗೊಬೋದು. ಯಾಕೆಂದ್ರೆ ಇದು ನೋಡಿ, ನೀವೇ ನೋಡ್ಬೋದು ನನ್ನ ಅನ್ಬಾಕ್ಸಿಂಗ್ ಚಾನಲ್ ನೋಡಿ. ಯಾಕೆಂದ್ರೆ ನೋಡಿ, ನಾನು ಇವಾಗ ಅನ್ಬಾಕ್ಸ್ ಮಾಡಿದೆ, ಪ್ಲಸ್ ನಾನು ನಿಮ್ಗೆ ಸ್ಟೆಬಿಲಿಟಿ ಎಲ್ಲ ತೋರಿಸ್ತೀನಿ ಇವಾಗ, ನಾನು ಲಾಸ್ಟಿಗೆ ಎಂಡಿಂಗ್ ಮಾಡತ್ತೀಗ ವಿಡಿಯೋನ. ಸೊ ಇದನ್ನ ನೀವು ಬೇಕಾದ್ರೆ ತಗೊಬೋದು. ಸೊ ನನ್ನ ಪ್ರಿಫರೆನ್ಸ್ ಏನು ಅಂತ ಅಂದ್ರೆ ನೀವು ತಗೊಳ್ಳಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 1594 ಆಗುತ್ತೆ. ಸೊ ಕಮ್ಮಿ ಬಜೆಟ್ ಅಲ್ಲಿ ಇಷ್ಟೊಂದು ಫೀಚರ್ಸ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ಸೂಪರ್ ಆಗಿರುವಂತ ವಿಷಯ. ಸೊ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಇದು ಪ್ರೆಸ್ಸಿಂಗು, ಅಡ್ವಾಂಟೇಜ್ ಅಂದ್ರೆ ಇಲ್ಲಿ ಒಂದ್ಸಲಿ ಲಾಕ್ ಆಗ್ಬಿಡುತ್ತೆ. ಸೊ ಏನು ಅದು ಒಂಚೂರು ಅಲ್ಲಾಡಲ್ಲ. ಸೊ ಅದೊಂದು ಅಡ್ವಾಂಟೇಜು. ಸೊ ಡಿಸ್ಅಡ್ವಾಂಟೇಜು ಒಂದು ಇಲ್ಲ, ಅದಕ್ಕೆ ಅಡ್ವಾಂಟೇಜಸ್ ಕೊಟ್ಟಿದ್ದಾರೆ ಡಿಜಿಟೆಕ್ ಅವರು, ಒಂದು ಸೂಪರ್ ಆಗಿರುವಂತ ವಿಷಯ ಅಂತಾನೆ ಅನ್ಬೋದು. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಇದ್ರಲ್ಲೇ ನಿಮ್ಗೆ ಹಾಕಿ ಹೆಂಗೆ ಬರುತ್ತೆ ಸ್ಟೆಬಿಲಿಟಿ ಅಂತ ಎಲ್ಲ ನೀವೇ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ನಾನು ಟ್ರೈಪಾಡ್ಗೆ ಹೋಗ್ತೀನಿ.
ಸೊ ಗೈಸ್, ನೀವು ನೋಡ್ತಾ ಇರ್ಬೋದು. ಸೊ ನಾನು ಈ ಥರ ನಿಲ್ಸಿದ್ದೀನಿ ಇಲ್ಲಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಹೈಟ್ ಬಂದಿದೆ ಅಂತ. ಸೊ ಕ್ಲಿಯರಾಗಿ ವಿಡಿಯೋ ಬರ್ತದೆ ಅನಿಸುತ್ತೆ. ಸೊ ಆ ಒಂದು ಫೂಟೇಜ್ ಹಾಕಿರ್ತೀನಿ ನಾನು. ಮತ್ತು ನಾನು ರೀಸೆಂಟಾಗಿ ತರಿಸಿದ ರಿಂಗ್ ಲೈಟ್ ನೋಡಿ. ಓಕೆ, ನೋಡ್ತಾ ಇರ್ಬೋದು ನೀವು. For watching video and like ಮತ್ತೆ ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ 106 ಅಲ್ಲಿ ಇದ್ದೀವಿ ಸಬ್ಸ್ಕ್ರೈಬರ್ಸ್. ಆದಷ್ಟು ಬೇಗ 200 ಮಾಡೋಣ. ನಾನು 200 ವಿಡಿಯೋಸ್ ಮಾಡ್ತೀನಿ, ಈ ಇಯರ್ ಅಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳ್ತಾ, so thank you for watching video. So tripod price ಬಂದ್ಬಿಟ್ಟು 1594 guys. So tripod price ಬಂದ್ಬಿಟ್ಟು 1594. ಮತ್ತೆ ನನಗೆ ಇದು ರಿಂಗ್ ಲೈಟ್, ಮೈಕ್ ಮತ್ತೆ ಟ್ರೈಪಾಡ್ ಎಲ್ಲ ಸೇರಿ ನನಗೆ 5449 ರುಪೀಸ್ ಅಷ್ಟೇ ಆಗಿದ್ದು ಗೈಸ್, ಅಷ್ಟೇ ಆಗಿದ್ದು. ಸೊ ಅಷ್ಟರಲ್ಲಿ ನೋಡ್ತಾ ಇರ್ಬೋದು ಕ್ವಾಲಿಟಿ ಹೆಂಗ್ ಬಂತು ಅಂತ. ಸೊ ಒಂದ್ಸಲಿ ನನ್ನ ಸ್ಟುಡಿಯೋ ಟೂರ್ ಬೇಕು ಅಂದ್ರೆ ಸೊ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಟೇಕ್ ಕೇರ್, ಬಾಯ್.